ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೋರ್ಟ್ ರೂಮ್ ಮತ್ತೆ ಶುರುವಾಗಿದೆ. ಕೋರ್ಟ್ಗೆ ಬಂದ ಜೆ ಪಿ ಪಾಟೀಲ್ ಹಾಗೆ ಅರ್ಜುನ್ ಇಬ್ಬರ ನಡುವೆ ಜುಟಾಪಟಿ ಹೋರಾಟ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಕೋರ್ಟ್ನಲ್ಲೇ ಸಿಡಿದಿದ್ದಾಳೆ ಡೂಪ್ಲಿಕೇಟ್ ಸಂಧ್ಯಾ, ಸತ್ಯವನ್ನ ಹೊರ ಚಾಚ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ? ಕೊನೆಗೂ ಕೂಡ ಜಿಪಿಗೆ ಚೊಳ್ಳೆ ಹಣ್ಣನ್ನ ತಿನ್ಸೇ ಬಿಟ್ಲ ಡೂಪ್ಲಿಕೇಟ್ ಸಂಧ್ಯಾ. ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಂಧ್ಯಾ ಮುಂದೆ ನಿಜಕ್ಕೂ ಭಾರ್ಗವಿ ಎಲ್ಲ ಸತ್ಯವನ್ನ ದರ್ಶನ ಮಾಡಿಸಿದಾಳೆ. ಹಾಗಾಗಿ ಡೂಪ್ಲಿಕೇಟ್ ಸಂಧ್ಯಾ ಮನಸ್ಥಿತಿ ಬದಲಾಗ್ತದೆ. ಅದರ ನಡುವೆ ವೃಂದ, ಜಿ ಪಿ ಎಲ್ಲರೂ ಕೂಡ ಸೇರ್ಕೊಂಡು ತನ್ನ ಮುಂದೆ ಸುಳ್ಳು ಹೇಳ್ತಿರ್ಬೋದು ಅಂತ ಡೂಪ್ಲಿಕೇಟ್ ಸಂಧ್ಯಾಗೆ ಅನ್ಸದೆ. ಯಾಕಂದ್ರೆ ಆಕೆಗೆ ಬೇರೆ ರೀತಿಯಾಗಿ ಏನೋ ಹೇಳಿ ಕರ್ಕೊಂಡು ಬರಲಾಗಿತ್ತು ಇಲ್ಲಿಗೆ. ಆದರೆ ಯಾವುದೇ ಕಾರಣಕ್ಕೂ ನನ್ನಂಥ ರೂಪದ ಆ ಸಂಧ್ಯಾ ಸತ್ತು ಹೋಗಿದ್ದಾಳೆ ಅನ್ನೋ ವಿಷಯನೇ ಇಲ್ಲಿ ಸಂಧ್ ಡೂಪ್ಲಿಕೇಟ್ ಸಂಧ್ಯಾಗೆ ಗೊತ್ತಿರಲಿಲ್ಲ. ಬಟ್ ಆ ಒಂದು ವಿಷಯ ಭಾರ್ಗವಿ ಮುಖಾಂತರ ಈ ರಮ್ಯಾಗೆ ಅಂದರೆ ಡೂಪ್ಲಿಕೇಟ್ ಸಂಧ್ಯಾಗೆ ತಿಳಿದದ. ಹಾಗಾಗಿ ಇಲ್ಲಿ ಜೆ ಪಿ ಪಾಟೀಲ್ ಹೇಳ್ತಕ್ಕಂಥ ಮಾತು, ಆ ಕಡೆ ಭಾರ್ಗವಿ ಆಡ್ತಕ್ಕಂಥ ಮಾತು ಎಲ್ಲವೂ ಕೂಡ ಇಲ್ಲಿ ಸಂಧ್ಯಾಗೆ ಗೊಂದಲವನ್ನ ಉಂಟು ಮಾಡ್ತದ. ಇಲ್ಲಿ ಜೆ ಪಿ ಡೂಪ್ಲಿಕೇಟ್ ಸಂಧ್ಯಾ ಹತ್ರ ಭಾರ್ಗವಿ ಮಾತನ್ನ ನಂಬೇಡ, ಬೇಕಾದ್ರೆ ಅವಳು ನಿನ್ನ ಟ್ರ್ಯಾಪ್ ಮಾಡ್ಬೋದು, ನಿನ್ನ ಮ್ಯಾನಿಪುಲೇಟ್ ಮಾಡ್ಬೋದು, ಖಂಡಿತವಾಗ್ಲೂ ಸಂಧ್ಯಾ ಸತ್ತೋಗಿದ್ದಾಳೆ ಅಂತ ಕೂಡ ಹೇಳ್ಬಿಡ್ಬೋದು. ಬಟ್ ಸಂಧ್ಯಾ ಸತ್ತಿಲ್ಲ, ಎಲ್ಲೋ ಇದ್ದಾಳೆ, ಮರಿಯಾಗಿ ನೋಡ್ತಿದ್ದಾಳೆ, ಅದನ್ನ ಸಾಬೀತುಪಡಿಸಿ ಇವರನ್ನ ಜೈಲಿಗೆ ಕಳಿಸ್ಬೇಕು ಅಂತ ಆಕೆ ಪ್ಲಾನ್ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಅದನ್ನ ನಾವು ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗೋದಕ್ಕೆ ಬಿಡಬಾರ್ದು ಅಂತ ಜೆ ಪಿ ಪಾಟೀಲ್ ಇಲ್ಲಿ ಸಂಧ್ಯಾ ಡೂಪ್ಲಿಕೇಟ್ ಸಂಧ್ಯಾ ಹತ್ರ ಹೇಳ್ತಾರೆ. ನಂತರ ಇಲ್ಲಿ ಆಕೆ ಈ ವಿಕ್ಕಿ ಒಳ್ಳೆಯವರ ಕೆಟ್ಟವರ ಅನ್ನೋ ಒಂದು ಪ್ರಶ್ನೆಯನ್ನೇ ಮುಂದಿಟ್ಬಿಡ್ತಾಳ. ಈ ಕಡೆ ಜೆ ಪಿ, ವೃಂದ, ವಿಕ್ಕಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಆಗ ವಿಕ್ಕಿ, ಅಯ್ಯೋ ಯಾಕೆ ಈ ರೀತಿ ಪ್ರಶ್ನೆ ಮಾಡ್ತಿದ್ಯಾ, ನಾನು ತುಂಬಾ ಒಳ್ಳೆಯವನೇ, ದುಡ್ಡಿಗೋಸ್ಕರ ಸಂಧ್ಯಾ ಭಾರ್ಗವಿ ಇಬ್ರು ಕೂಡ ಸೇರ್ಕೊಂಡು ನನ್ನನ್ನು ಟ್ರ್ಯಾಪ್ ಮಾಡಿದ್ರು ಅಷ್ಟೇ. ಆ ರೀತಿ ಏನಾದರೂ ನಾನು ಕೆಟ್ಟವನಾಗಿದ್ದರೆ ಈ ಮನೆ ಮಗಳನ್ನ ನನಗೆ ಮದುವೆ ಮಾಡಿ ಕೊಡ್ತಿದ್ರ, ನಿಜಕ್ಕೂ ನಾನು ಒಳ್ಳೆಯವನು ಕೆಟ್ಟವನೇ ಅಲ್ಲ ಅಂತ ವಿಕ್ಕಿ ಹೇಳ್ತಾರೆ. ಈ ಕಡೆ ಜೆ ಪಿ ಕೂಡ ಅದನ್ನೇ ಹೇಳ್ತಾರೆ. ನೋಡು ವೃಂದ, ನಾಳೆ ಇವಳನ್ನ ಕರ್ಕೊಂಡು ಬರಬೇಕು, ನೀನು ಎಲ್ಲ ರೀತಿನೂ ಕೂಡ ಇವಳನ್ನ ತಯಾರು ಮಾಡಿ ಕೋರ್ಟ್ ಕರ್ಕೊಂಡು ಬರಬೇಕಾಗಿರೋದು ನಿನ್ನ ಜವಾಬ್ದಾರಿ ಅಂತ ತಿಳಿಸಿ ಜೆ ಪಿ ಪಾಟೀಲ್ ಅಲ್ಲಿಂದ ಹೋಗ್ತಾರೆ. ತದನಂತರ ಇಲ್ಲಿ ವೃಂದ ಬಂದಿದೆ, ನೋಡ್ತೀಯಾ ಸಂಧ್ಯಾ, ನಿನ್ನನ್ನು ಮಾವನಿಂದ ಹೇಗೆ ಸೇಫ್ ಮಾಡಿದೆ ಅಂತ, ನೀನು ಎಲ್ಲೋ ಗಾಳಿ ತಗೊಳಕ್ಕೆ ಹೋಗಿದೆ ಅಂತ ಹೇಳಿದೆ. ಇದೇ ರೀತಿ ಹಾಗೆ ನನಗೆ ಕೋಪ ಬಂತು, ಹಾಗಾಗಿ ಆ ರೀತಿ ರಿಯಾಕ್ಟ್ ಮಾಡಿದ್ರೆ ಮಾಡಿದೆ ಅಷ್ಟೇ. ಆದರೆ ನಿನ್ನ ಸೇವ್ ಮಾಡಬೇಕಾದಾಗಲೂ ಕೂಡ ನಾನೇ ಸೇವ್ ಮಾಡೋದು, ಯಾವುದೇ ಕಾರಣಕ್ಕೂ ನಿನ್ನ ಬೇರೆ ಯಾರೂ ಕೂಡ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ನೋಡು, ನಾಳೆ ಬಂದು ಸರಿಯಾಗಿ ಕಟಕಟೆ ಮೇಲೆ ಮುಂದೆ ಬಂದು ನಿಂತು ನೀನು ನಮ್ಮ ಪರವಾಗಿ ಸಾಕ್ಷಿ ಹೇಳು, ನಂತರ ಕೈ ತುಂಬ ದುಡ್ಡು ತಗೊಂಡು ಇಲ್ಲಿಂದ ನೀನು ದಾರಿ ನೋಡಿಕೊಂಡು ಹೋಗ್ತಾ ಇರು, ಕಳಿಸ್ಕೊಟ್ಬಿಡ್ತೀನಿ ಅಂತ ಹೇಳಿ ಬೃಂದ ಹೇಳ್ತಾರೆ. ಸರಿ ಆಯಿತು ಅಕ್ಕ ಅಂತ ಹೇಳಿ ಇಲ್ಲಿ ಡೂಪ್ಲಿಕೇಟ್ ಸಂಧ್ಯಾ ಕೂಡ ಬರ್ತಾಳೆ. ಬರ್ತಿದ್ದಾಗೇ ಅವಳಿಗೆ ತುಂಬ ಕನ್ಫ್ಯೂಷನ್ಸ್ ಆಗ್ತದೆ. ಆ ಕಡೆ ಭಾರ್ಗವಿ ಆಡಿದ ಮಾತು, ಈ ಕಡೆ ಬೃಂದ ಹೇಳಿದ ಮಾತು, ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅನ್ನೋದೇ ತನಗೆ ಗೊತ್ತಾಗ್ತಿಲ್ಲ ಅಂತ ತುಂಬ ಕನ್ಫ್ಯೂಷನ್ ಸ್ಟೇಟಸ್ಗೆ ಹೋಗ್ತದಾಳೆ. ಇತ್ತ ಕಡೆ ಅರ್ಜುನ್ ಇರಬೇಕಿದ್ರೆ ಸಿತಾರ ಶಕ್ತಿ ಪ್ರಸಾದ್ ಅಲ್ಲಿಗೆ ಬರ್ತಾರೆ. ಅರ್ಜುನ್, ಯಾಕೆ ನನ್ನ ಜೊತೆ ಮಾತಾಡೋದಿಲ್ವ ನೀನು, ಯಾಕೆ ಬಂದಾಗಿಂದ ಕೂಡ ಸರಿಯಾಗಿ ನಾನು ಮುಖ ಕೊಟ್ಟು ಕೂಡ ಮಾತಾಡ್ತಿಲ್ವಲ್ಲ ಅಂತ ಹೇಳಿದಾಗ, ಹಾಗೇನಿಲ್ಲ, ನೀವು ನನ್ನ ಅಪೋಸಿಟ್ ಅಲ್ವಾ, ಅದಕ್ಕೋಸ್ಕರನೇ ಸುಮ್ಮನೆ ಅಪೋಸಿಟ್ ಪಾರ್ಟಿಯವ್ರ ಜೊತೆ ಏನು ಮಾತಾಡೋದು ಅಂತ ಅವಾಯ್ಡ್ ಮಾಡ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ನಂತರ ನೀನು ಯಾಕಿಂತ ತೀರ್ಮಾನ ತಗೊಂಡೆ, ನಿಜಕ್ಕೂ ಕೂಡ ನೀನು ತಗೊಂಡಿರೋ ತೀರ್ಮಾನದಿಂದ ಎಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ ಗೊತ್ತಾ? ನನ್ನ ಮಗಳಿಗೆ ಮದುವೆ ಆಗ್ತೀನಿ ಅಂತ ಹೇಳಿ ಮೋಸ ಮಾಡ್ದೆ. ತದನಂತರ ಜೆ ಪಿ ಪಾಟೀಲ್ ವಿರುದ್ಧವಾಗಿ ನೀನು ಆ ಭಾರ್ಗವಿಯನ್ನ ಮದುವೆ ಮಾಡಿಕೊಂಡು ಕರ್ಕೊಂಡು ಬಂದೆ. ಭಾರ್ಗವಿ ಜೆ ಪಿಗೆ ಆಗಲ್ಲ ಅಂತ ಗೊತ್ತಿದ್ರು ಭಾರ್ಗವಿ ಪರವಾಗಿ ನಿಂತ್ಕೊಂಡ. ಈಗ ಅಷ್ಟು ವರ್ಷಗಳಿಂದ ಶಕ್ತಿ ಮತ್ತು ಜೆ ಪಿ ಪಾಟೀಲ್ ಫ್ರೆಂಡ್ಶಿಪ್ನ ಕೂಡ ಹಾಳು ಮಾಡೋದಕ್ಕೆ ಮುಂದಾಗ್ತಿದ್ಯಾ ನೀನು? ಈ ಒಂದು ಕೇಸನ್ನು ತೆಗೆದುಕೊಂಡಿರೋದ್ರಿಂದ ಅವರ ಫ್ರೆಂಡ್ಶಿಪ್ ಕೂಡ ಹಾಳಾಗ್ತದೆ ಅನ್ನೋದು ನೆನಪಿದ್ಯಾ ನಿನಗೆ ಅಂತ ಸಿತಾರ್ ಅವರು ಹೇಳಿದಾಗ, ನಾನು ಸತ್ಯದ ಪರವಾಗಿ ಇರ್ತೀನಿ, ನಾನು ಮುಂದೆ ಅಪ್ಪ ಇದ್ರೂ ಪರವಾಗಿಲ್ಲ, ಆದರೆ ನಾನು ನಿಂತ್ಕೊಳ್ಳೋದು ಸತ್ಯದ ಪರವಾಗಿ. ಖಂಡಿತ ಭಾರ್ಗವಿ ಅವ್ರ ಹತ್ರ ಸತ್ಯ ಇದೆ, ಹಾಗಾಗಿ ನಾನು ಅವ್ರ ಜೊತೆಯಾಗಿ ನಿಂತಿದ್ದೀನಿ, ಕೇಸ್ ನಡೆಸ್ತಾ ಇದ್ದೀನಿ, ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಅರ್ಜುನ್ ಹೇಳಿದಾಗ, ಹಾಗಿದ್ರೆ ನೀನು ಮರ್ತೋಗಿದ್ಯಾ ಅಂತ ಅನ್ಸತ್ತೆ ನಮ್ಮ ಮನೆಗೆ ನಿನ್ನ ತಂಗಿ ಸೊಸೆಯಾಗಿ ಬಂದಿದ್ದಾಳೆ ಅನ್ನೋದನ್ನ ಅಂತ ಸಿತಾರ್ ಅವರು ತುಂಬ ಸೂಕ್ಷ್ಮವಾಗಿ ತಿಳಿಸ್ತಾರೆ. ಖಂಡಿತ ನಾನಂತೂ ಮರ್ತಿಲ್ಲ, ನೀವೇನಾದ್ರೂ ಆ ರೀತಿಯಾಗಿ ನನ್ನ ತಂಗಿಗೆ ತೊಂದರೆ ಕೊಡೋದು ನೋಡಿದ್ರೆ ನಾನು ಸುಮ್ಮನಿರ್ತೀನಿ ಅಂತ ಅನ್ಕೊಂಡಿದ್ರ ಭಾರ್ಗವಿ ಸುಮ್ಮನಿರ್ತಾರ? ಖಂಡಿತ ಸಾಧ್ಯನೇ ಇಲ್ಲ. ಸಂಧ್ಯಾ ನನ್ನ ತಂಗಿನೇ ಇಲ್ಲ, ಆದರೂ ಅವಳ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ಕೊಂಡೆ, ಅಪ್ಪನ ವಿರುದ್ಧವಾಗಿ ನಿಂತ್ಕೊಂಡೆ, ನನ್ನ ಹೆಂಡತಿ ಪರವಾಗಿ ನಿಂತೆ. ಅಂದಮೇಲೆ ನನ್ನ ತಂಗಿಗೆ ತೊಂದರೆ ಆಗ್ತಿದ್ರೆ ಅದನ್ನ ನೋಡ್ಕೊಂಡು ಸುಮ್ಮನಿರ್ತೀನಿ ಅಂತ ಹೇಗೆ ಅನ್ಕೊಂಡ್ರಿ? ಯಾವುದೇ ಕಾರಣಕ್ಕೂ ಸುಮ್ಮನಿರುವುದಿಲ್ಲ. ನೀವು ದೌರ್ಜನ್ಯ ಮಾಡ್ತಿದ್ರ ಅಂತ ನಾನು ಭಾರ್ಗವಿ ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ಬೇಕಾಗತ್ತೆ, ಅವಳಿಗೂ ಕೂಡ ನ್ಯಾಯ ಕೊಡಿಸ್ಬೇಕಾಗತ್ತೆ ಅಂತ ಹೇಳಿ ಅರ್ಜುನ್ ಸಿತಾರೆ ಅವ್ರಿಗೆ ಸಖತ್ತಾಗಿ ಟಕ್ಕರ್ ಕೊಡ್ತಾರೆ. ತದನಂತರ ಈ ಕಡೆ ಸಂಧ್ಯಾ ಯೋಚನೆ ಮಾಡ್ತಿದ್ದಾಳೆ, ಯೋಚನೆ ಮಾಡ್ತಾನೆ, ಏನಿದು ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ. ಇವರೇನೋ ನನ್ನ ಸುಳ್ಳು ಹೇಳಿ ಇಲ್ಲಿಗೆ ಕರ್ಕೊಂಡು ಬಂದ್ಬಿಟ್ರು, ಆದರೆ ಇಲ್ಲಿ ಸತ್ಯನೇ ಬೇರೆ ಇದೆ. ನನ್ನ ಕಣ್ಣಿಗೆ ಮರೆ ಮಾಡ್ ಮರೆ ಮಾಚ್ತಿದ್ದಾರೆ ಎಲ್ವನ ಕೂಡ, ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳೇಬೇಕಲ್ಲ ನಾನು ಅಂತ ಹೇಳಿ ಅನ್ಕೋತಾರೆ. ಅದೇ ಟೈಮ್ಗೆ ಶಕುಂತಲ ಅವರು ಅಲ್ಲಿಗೆ ಬರ್ತಾರೆ. ಶಕುಂತಲ ಅವರು ಬರ್ತಿದ್ದಾಗನೇ ಸಂಧ್ಯಾ ಅಂತ ಕರೀತಾರೆ. ಅಜ್ಜಿ, ನಾನು ನಿಮ್ಮ ಹತ್ರ ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ, ನನಗೆ ಯಾವುದು ಕೂಡ ಸರಿಯಾಗಿ ನೆನಪಿಲ್ಲ, ಹಾಗಾಗಿ ನನಗೆ ಯಾರು ಏನು ಹೇಳ್ತಿದ್ದಾರೆ ಅಂತ ಸರಿಯಾಗಿ ಕೂಡ ಗೊತ್ತಾಗ್ತಿಲ್ಲ. ಜೆ ಪಿ ಸರ್ ಹೇಳ್ತಿರೋದಷ್ಟೇ ಮಾತುಗಳು ನನಗೆ ನಿಜ ಅಂತ ಹೇಳಿ ಅನ್ನಿಸ್ತದೆ. ಅವ್ರು ಹೇಳಿದ್ದೆ ನಾನು ನಂಬ್ಕೋಬೇಕಾಗಿದೆ, ನನ್ನ ಹಿಂದೆ ಏನಾದರೂ ನಡೆದಿದ್ರೆ ದಯವಿಟ್ಟು ಹೇಳ್ತೀರಾ ಅಂತ ಹೇಳಿ ಇಲ್ಲಿ ಶಕುಂತಲ್ ಅವರು ಪ್ರಶ್ನೆ ಮಾಡ್ತಾರೆ. ಶಕುಂತಲ್ ಅವರು ಪ್ರಶ್ನೆ ಮಾಡ್ತಿದ್ದಾಗನೇ ಶಕುಂತಲ್ ಅವ್ರನ್ನ ಡೂಪ್ಲಿಕೇಟ್ ಸಂಧ್ಯಾ ಪ್ರಶ್ನೆ ಮಾಡ್ತಾಳೆ. ತದನಂತರ ಇಲ್ಲಿ ಶಕುಂತಲವರು ಶಕುಂತಲ್ ಅವರು ಖಂಡಿತ ಹೇಳ್ತೀನಿ, ಪಾಪ ಭಾರ್ಗವಿ ನಿಜಕ್ಕೂ ಕೂಡ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡು ನಿನಗೆ ಯಾವುದೋ ನೆನಪಿಲ್ಲ ಅಂತೀಯ, ನನಗೆ ಇದನ್ನೆಲ್ಲ ನಂಬೋಕೆ ಸಾಧ್ಯ ಆಗ್ತಿಲ್ಲ. ನಿನಗೆ ನ್ಯಾಯ ಕೊಡಿಸ್ಬೇಕು ಅಂತ ಅವಳು ಎಷ್ಟೆಲ್ಲ ಹೋರಾಟ ಮಾಡಿದಾಳೆ. ಆ ವಿಕ್ಕಿ ನಿನ್ನ ಮೇಲೆ ದೌರ್ಜನ್ಯ ಮಾಡ್ದ, ಅದನ್ನ ಖಂಡಿಸಿದ್ಲು, ಆದರೆ ಅವಳ ವಿರುದ್ಧವಾಗಿ ಸಂಚಾಯ್ತು, ಜೊತೆಗೆ ನಿನ್ನನ್ನು ಸಾಯಿಸೇ ಬಿಟ್ರು. ಆದರೆ ಇವತ್ತು ನೋಡಿದ್ರೆ ನೀನು ಬದುಕು ಬಂದಿದ್ಯಾ? ಖಂಡಿತ ನನಗೆ ಕನ್ಫ್ಯೂಷನ್ ಆಗೋಗ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆದರೆ ನಿನ್ನ ಸಾವಿಗೆ ಕಾರಣ ಆದವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಭಾರ್ಗವಿ ಅನ್ಕೊಂಡಿದ್ದಾಳೆ. ಈ ಕ್ಷಣಕ್ಕೂ ಕೂಡ ಅದನ್ನೇ ಅನ್ಕೋತಿದ್ದಾಳೆ ಅಂದಾಗ ಈ ಕಡೆ ಸಂಧ್ಯಾ ತುಂಬಾನೇ ಕನ್ಫ್ಯೂಷನ್ ಆಗ್ಬಿಡ್ತಾಳೆ. ತದನಂತರ ಇದ ಕಡೆ ಸಿತಾರ ಶಕ್ತಿ ಪ್ರಸಾದ್ ಅವರು ಜೆ ಪಿ ಪಾಟೀಲ್ ಹತ್ರ ಕೇಳ್ಕೊತಿದ್ದಾರೆ, ನೋಡಿ ಜಿ ಪಿ, ನಿಮ್ಮನ್ನೇ ನಂಬ್ಕೊಂಡಿದ್ದೀವಿ ನಾನು ಮತ್ತೆ ಶಕ್ತಿ. ಯಾವುದೇ ಕಾರಣಕ್ಕೂ ನಾಳೆ ನನಗೆ ಶಿಕ್ಷೆ ಆಗಬಾರ್ದು. ಯಾಕಂದ್ರೆ ಶಕ್ತಿ ಎಮ್ ಎಲ್ ಎ ಪೋಸ್ಟ್ಗೆ ಆಲ್ರೆಡಿ ಕೂತು ಬರ್ತದೆ, ಮೇಲಿಂದ ಒತ್ತಡ ಬೀಳ್ತದೆ ಅಂತ ಹೇಳ್ತಿದ್ದಾರೆ. ನೀವೇ ಕಾಪಾಡಬೇಕು ಅಂದಾಗ ನಮ್ಮ ಕಡೆ ಸಂಧ್ಯಾ ಇದ್ದಾಳೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಎಲ್ಲಿಗೆ ಬರ್ತಾಳೆ. ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಸಿತಾರ ಕೇಳೋದಕ್ಕೆ ಯಾಕೆ ಬರಬಾರ್ದು, ನಿಜ ಹೇಳಬೇಕು ಅಂದರೆ ನಾನು ನಿಮ್ಮನ್ನ ಯಾಕೆ ಇಲ್ಲಿಗೆ ಬಂದಿದ್ರ ಅಂತ ಕೇಳಬೇಕು. ಬಟ್ ನಮಗೆ ಊಟ ಕೂತವ್ರನ್ನ ಆ ರೀತಿ ಎತ್ ಕಳ್ಸೋ ಬುದ್ಧಿ ಇಲ್ಲ, ಊಟ ಮಾಡಿ ಅಂತ ಹೇಳಿ ನಾನು ಕೂಡ ಇಲ್ಲಿ ಊಟ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ನಾಳೆ ಒಳಗಡೆ ಒಂದು ಚೇರ್ ಖಾಲಿ ಆಗತ್ತೆ, ನೀವು ಕೂಡ ಜೈಲ್ಗೆ ಹೋಗೋದನ್ನ ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಜೈಲಲ್ಲಿ ಊಟ ಉಪಕಾರ ಏನೂ ಇರಲ್ಲ, ಅದಕ್ಕೂ ಅಡ್ಜಸ್ಟ್ ಆಗ್ಬೇಕಾಗತ್ತಲ್ವಾ? ನಾಳೆಯಿಂದ ನೀವಿಲ್ಲಿರೋದಕ್ಕೆ ಸಾಧ್ಯನೇ ಇಲ್ವಲ್ಲ ಅಂತ ಭಾರ್ಗವಿ ಹೇಳಿದಾಗ, ಈ ಏನ್ ಮಾತಾಡ್ತಿದ್ಯಾ ಭಾರ್ಗವಿ ಅಂತ ಬೃಂದ ಕೇಳ್ತಾರೆ. ನಿಜನೇ ಹೇಳ್ತಿದ್ದೀನಿ ಬೃಂದ, ನಾನು ಸತ್ಯನೇ ಅಲ್ವಾ ಹೇಳ್ತಿರೋದು, ಅದ್ರಲ್ಲಿ ಏನಿದೆ? ಖಂಡಿತ ನಾನು ಊಟ ಮಾಡೋರ್ಗೆ ತೊಂದರೆ ಕೊಡೋದಿಲ್ಲ, ಊಟ ಮಾಡಿ ನೆಮ್ಮದಿಯಿಂದ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ನಂತರ ನನ್ನ ಜೊತೆ ಇರೋದು ಜೆ ಪಿ ಅನ್ನೋದನ್ನ ಮರ್ತ್ಬಿಟ್ಟಿದ್ಯಾ ಭಾರ್ಗವಿ ಅಂತ ಸಿತಾರ ಕೇಳಿದಕ್ಕೆ ನನ್ನ ಜೊತೆ ಇರೋದು ಅರ್ಜುನ್ ಅಂತ ಹೇಳಿ ಅರ್ಜುನ ಕರೀತಾರೆ. ಈ ಕಡೆ ನಿನ್ನ ಹೆಂಡತಿ ತುಂಬಾ ಮಾತಾಡ್ತಿದ್ದಾಳೆ ಅರ್ಜುನ ಅಂತ ಹೇಳಿ ಸಿತಾರ ಅವರು ಹೇಳಿದಕ್ಕೆ ನನ್ನ ಹೆಂಡತಿ ಕರೆಕ್ಟಾಗಿ ಮಾತಾಡ್ತಿದ್ದಾರೆ. ನನ್ನ ತಂದೆ ವಿರುದ್ಧವಾಗಿ ನಾನು ನಿಂತ್ಕೊಂಡಿರ್ಬೋದು, ಆದ್ರೆ ನಾನು ನಿಂತಿರೋದು ನನ್ನ ತಂದೆ ವಿರುದ್ಧ ಅಲ್ಲ, ನಾನು ಸುಳ್ಳಿನ ವಿರುದ್ಧ, ಅನ್ಯಾಯದ ವಿರುದ್ಧ. ಖಂಡಿತ ಸತ್ಯ ಅನ್ನೋದು ಗೆದ್ದೆ ಗೆಲ್ಲತ್ತೆ, ಗೆಲ್ಸೆ ಗೆಲ್ಲಿಸ್ತೀನಿ ಅಂತ ಅರ್ಜುನ್ ಹೇಳ್ತಾರೆ. ಈ ಕಡೆ ಜಿ ಪಿ ಪಾಟೀಲ್ ಸಂಧ್ಯಾನ ಕರ್ಕೊಂಡು ಕೋರ್ಟ್ಗೆ ಬಂದಿದ್ರೆ ಈ ಕಡೆ ಭಾರ್ಗವಿಯ ಪರವಾಗಿ ಅರ್ಜುನ್ ಕೂಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ಎತ್ತ ಕಡೆ ಅರ್ಜುನ್ ಸಂಧ್ಯಾಳನ್ನ ಕಟಕಟೆ ಮೇಲೆ ನಿಲ್ಲಿಸದೆ ಒಂದು ಅಮಾಯಕ ಹೆಣ್ಮಗ್ಳಿಗೆ ಅನ್ಯಾಯ ಆಗಿದೆ, ಆದ್ರೆ ನೀನು ಅವಳ ಹೆಸರಲ್ಲಿ ಅವಳ ತರನೇ ಇದೀನಿ ಅನ್ನೋ ಒಂದೇ ಕಾರಣಕ್ಕೆ ಸಂಧ್ಯಾ ಅಂತ ಅನ್ಕೊಂಡು ಇಲ್ಲಿ ಬಂದು ನಿಂತಿದ್ಯಾ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀನು ಸಂಧ್ಯಾ ಅಲ್ಲ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಅದಕ್ಕೆ ಈ ಕಡೆ ಜಿ ಪಿ ಇಲ್ದಿರೋ ಮಾತಾಡ್ತಿದ್ದಾರೆ, ಅವ್ರು ಮಾತಾಡೋದಕ್ಕೆ ಅಬ್ಜೆಕ್ಷನ್ ಮಾಡ್ತಿದ್ದೀನಿ ಅಂತ ಹೇಳಿ ಅರ್ಜುನ್ ಮಾತಿಗೆ ಅಬ್ಜೆಕ್ಷನ್ ಅನ್ನ ಹೇಳ್ತಾರೆ ಜಿ ಪಿ ಪಾಟೀಲ್. ಆದ್ರೆ ಇಲ್ಲಿ ಸಂಧ್ಯಾ, ದಯವಿಟ್ಟು ನನಗೆ ಯಾರೂ ಕೂಡ ಹಿಂಸೆ ಮಾಡಬೇಡಿ, ನಿಜಕ್ಕೂ ನನಗೆ ಹಿಂಸೆ ಮಾಡ್ತಿರುವುದು ಈ ಅರ್ಜುನ್ ಅವರಲ್ಲ, ಈ ಜಿ ಪಿ ಸರ್ ಹಾಗೆ ಶಕ್ತಿ ಪ್ರಸಾದ್ ಕಡೆಯವರು. ನಿಜ ಹೇಳಬೇಕು ಅಂದ್ರೆ ನಾನು ಸಂಧ್ಯಾನೇ ಅಲ್ಲ ಅನ್ನೋ ದೊಡ್ಡ ಸತ್ಯವನ್ನ ಕೋರ್ಟ್ ಮುಂದೆ ಬಿಚ್ಚಿಡ್ತಿದ್ದಾಳೆ ಇಲ್ಲಿ ಸಂಧ್ಯಾ. ಹಾಗಿದ್ರೆ ಸಂಧ್ಯಾ ಸತ್ಯ ಹೇಳ್ತಿದ್ದಾಗೇನೆ ಜಿ ಪಿ ಕೈಗೆ ಕೋಳ ಹಾಕ್ಸೋದಂತೂ ಗ್ಯಾರಂಟಿ ಅರ್ಜುನ್. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.